ಶ್ರಮದ_ಓದಿಗೆ_ಫಲನಿಶ್ಚಿತ ಬಿಜಿ ಮಠ. ಈ ಬಾರಿ 15 ವಿದ್ಯಾರ್ಥಿಗಳು ಮೆಡಿಕಲ್ ಸೀಟನ್ನು ಪಡೆಯಲಿದ್ದಾರೆ. ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನದಲ್ಲಿ ಯಾರು ಹೆಚ್ಚು ಶ್ರಮವನ್ನು ವಹಿಸಿ ಅಭ್ಯಾಸವನ್ನ ಮಾಡುತ್ತಾರೋ ಅವರಿಗೆ ಯಶಸ್ಸು ನಿಶ್ಚಿತವಾಗಿ ಸಿಗುತ್ತದೆ ಎಂದು ಆಕ್ಸ್ಫರ್ಡ್ ಮಠ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ ಹೇಳಿದರು. ಗುರುವಾರ ನಾಗರಬೆಟ್ಟದ ಬಸ್ ನಿಲ್ದಾಣ ಬಳಿಯ ಆಕ್ಸ್ಫರ್ಡ್ ಮಠ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ, ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ನಮ್ಮ ಕಾಲೇಜಿನಲ್ಲಿ ಲಾಂಗ್ ಟರ್ಮ್ ತರಗತಿಯನ್ನ 45 ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕ ಸೇರಿದಂತೆ ಊಟ ವಸತಿ ಸಹಿತ ಉಚಿತವಾಗಿ ನೀಡಲಾಗುತ್ತದೆ. ಬಡ ಮಧ್ಯಮ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನಮ್ಮ ಸಂಸ್ಥೆ ಈ ಹಿಂದಿನಿಂದಲೂ ಮಾಡುತ್ತಾ ಬಂದಿದೆ. ಇಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿದ್ದಾರೆ. ವಿದ್ಯಾರ್ಥಿಗಳು ಸಿಇಟಿ, ನೀಟ್ ಮಾಡಿ ನಿಮ್ಮ ಪಾಲಕರ ಕನಸಿನಂತೆ ಡಾಕ್ಟರ್, ಇಂಜಿನಿಯರ್ ಆಗಿ ಉತ್ತಮ ಸಂಸ್ಕಾರ ನಡತೆಯಿಂದ ಉತ್ತಮ ಪ್ರಜೆಗಳಾಗಬೇಕು. ಪಾಲಕರು ಸಹ ಮಕ್ಕಳ ಓದಿನ ಬಗ್ಗೆ ಲಕ್ಷ್ಯವನ್ನು ವಹಿಸಬೇಕು ಮತ್ತು ಅವರಿಗೆ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರವನ್ನು ಸಹ ನೀಡಬೇಕು ಎಂದರು. ಈ ಬಾರಿಯ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ 8ರಿಂದ 10 ವಿದ್ಯಾರ್ಥಿಗಳು ರ್ಯಾಂಕ್ ಬರುವ ಭರವಸೆ ಇದೆ ಮತ್ತು ಈ ಬಾರಿ ನಮ್ಮ ಕಾಲೇಜಿನ 10ರಿಂದ 15 ವಿದ್ಯಾರ್ಥಿಗಳು ಮೆಡಿಕಲ್ ಸೀಟನ್ನು ಗಿಟ್ಟಿಸಿಕೊಳ್ಳಲಿದ್ದಾರೆ ಎಂಬ ನಂಬಿಕೆ ಇದೆ ಎಂದು ಬಿಜಿ ಮಠ ತಿಳಿಸಿದರು.
ಈ ನಾವು ನಮ್ಮ ಸ್ಕೂಲಿಗೆ ಬಂದ್ಮೇಲೆ ಈ ವಿದ್ಯೆಗಾಗಿ ಇಲ್ಲಿ ಬಂದಿರ್ತೀರಿ ನೀವು. ವಿದ್ಯೆ ಅನ್ನೋದು ಬಹಳ ಮಹತ್ವದ್ದು. ಜೀವನದಲ್ಲಿ ಈ ವಿದ್ಯೆ ಮತ್ತೆ ನಮ್ಗೆ ಹೊಳ್ಳಿ ಹೊಳ್ಳಿ ಸಿಗೋದಿಲ್ಲ. ಈ ವಿದ್ಯಾರ್ಥಿ ಜೀವನದಲ್ಲಿ ನಾವು ಕಷ್ಟಪಟ್ಟು ಓದಿದ ಮುಂದೆ ಬರ್ತೇವೆ ಹಾಗೂ ದಿನದಿಂದ ದಿನದ ಕೆಲಸಗಳನ್ನು ಓದಿನಲ್ಲಿ ನಾವು ಗಮನವಿಟ್ಟು ಓದಿದಾಗ ಯಶಸ್ವಿಯಾಗುವುದು ಅತ್ಯಂತ ಖಂಡಿತವಾಗಿ ಯಶಸ್ವಿ ಆಗ್ತೀವಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ವಿದ್ಯಾರ್ಥಿಗಳು ಯಾವುದೇ ಅಲ್ಲಿ ಯಾವ ಇವತ್ತು ದಡ್ಡ ಅನ್ನೋದಲ್ಲ, ಶಾಣ್ಯರು ಅನ್ನೋದಲ್ಲ, ಎಲ್ಲರೂ ನಿಮ್ಮಲ್ಲಿ ಒಳ್ಳೆಯ ಒಂದು ಭಾವನೆ ಅದ. ಓದ್ತಕ್ಕಂಥ, ನೆನಪಿಟ್ಟುಕೊಳ್ತಕ್ಕಂಥ ಒಂದು ಸಂಗತಿ ನಿಮ್ಮಲ್ಲಿ ಐತೆ. ನೀವು ಸರಿಯಾಗಿ ಓದಿದ್ರೆ ಉನ್ನತ ಮಟ್ಟಕ್ಕೆ ಬರ್ತೀರಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಸರಿಯಾಗಿ ಕೊಡಬೇಕು. ಎಲ್ಲರೂ ತಂದೆ ಆಯ್ತು, ಗುರುಗಳಾಯ್ತು, ಎಲ್ಲರೂ ಮಕ್ಕಳಿಗೆ ಹಿರಿಯರು ಬಂದ್ರೆ ಅವರಿಗೆ ನಮಸ್ಕಾರ ಮಾಡೋದು, ಯಾರು ಬಂದ್ರೆ ಬರೀ ಕೂಡ್ರಿ ಅನ್ನೋದು, ಬಸ್ನಲ್ಲಿ ಹೋಗ್ತಿರ್ಬೇಕಾದ್ರೆ ಯಾರ ಈಗ ಗರ್ಭಿಣಿ ಸ್ತ್ರೀ ಇರಲಿ, ಮುದುಕರು ಇರಲಿ, ಅಂಗವಿಕಲರಿರಲಿ, ಅವ್ರಿಗೆ ಸೀಟು ಬಿಟ್ಕೊಳ್ಳೋದು ವ್ಯವಸ್ಥೆ ನಾವು ಮಾಡ್ಕೋಬೇಕು. ಆವಾಗ ಆ ವಿಷಯನ ಮಕ್ಕಳಿಗೆ ನಾವು ಸುರುವಿನಿಂದ ಹೇಳ್ಕೊಂತ ಬಂದ್ರೆ ಆ ಸಂಸ್ಕಾರ ಚಂದಾಗಿ ಕಲಿತಾವ. ನಾವು ಒಮ್ಮೆ ಬಂದು ದೊಡ್ಡದಾದ್ಮೇಲೆ ಹೇಳಿದ್ರೆ ಆ ಸಂಸ್ಕಾರ ಮಕ್ಕಳು ಕಲಿಯೋದಿಲ್ಲ. ಈ ಪ್ರಾರಂಭದಲ್ಲೇ ಮಗು ಚಿಕ್ಕದಿರುವಾಗಲೇ ಆ ಸಂಸ್ಕಾರದ ಬಗ್ಗೆ ನಾವು ಹೇಳ್ಕೊಂತ ಹೋದ್ರೆ ನಾವು ಮಕ್ಕಳು ಖಂಡಿತವಾಗಿ ಈ ಸಂಸ್ಕಾರ ಕಲಿತಾವ. ಈಗ ನಾವು ಈಗ ಓದಿನ ಬಗ್ಗೆ ಬರೋಣ. SLC ಹಾಗೂ PUC ವಿದ್ಯಾರ್ಥಿಗಳ ಈ ಬೀಳ್ಕೊಡು ಸಂಭ್ರಮ.
SLC ಮಕ್ಕಳು ಈಗ ಸುಮಾರು ನಮ್ಮಲ್ಲಿ ಇದೊಮ್ಮೆ ಒಂದು 8ರಿಂದ 10 ಹುಡುಗರು ರ್ಯಾಂಕ್ ಬರ್ತಕ್ಕಂಥ ಒಂದು ಸಂದರ್ಭ ಸೃಷ್ಟಿ ಮಾಡೋದು ನಮ್ಮ ಶಿಕ್ಷಕರೆಲ್ಲ, ಹೌದಾ? ಆ ಏಳಿಗೆಯಲ್ಲಿ ನೀವೆಲ್ಲರೂ ಸರಿಯಾಗಿ ಅಭ್ಯಾಸ ಮಾಡಿದ್ರೆ ಕನಿಷ್ಠ 8ರಿಂದ 10 ರ್ಯಾಂಕು ನಮ್ಮಲ್ಲೇ ಈಗ ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಅಥವಾ ಕಾಲೇಜಲ್ಲಿ ಕೂಡ ಒಳ್ಳೆಯ ಒಂದು ಶಿಕ್ಷಣ ಅದ. ಅವರು ಕೂಡ ಶಿಕ್ಷಕರು ಹಾಗೂ ನಮ್ಮ ವಾರ್ಡನ್ಗಳು ಎಲ್ಲರೂ ಹಗಲು ರಾತ್ರಿ ಶ್ರಮ ವಹಿಸಿ ಕೆಲಸ ಮಾಡ್ತಾರೆ. ಅದೇ ರೀತಿಯಾಗಿ ಈ ವರ್ಷ ನಾವು LT ಮಕ್ಕಳಿಗಾಗಿ ಸುಮಾರು 45 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಉಚಿತ ಊಟ, ಅಂದ್ರೆ ಎಲ್ಲ ಉಚಿತವಾಗಿ ಮಕ್ಕಳಿಗೆ ಕೊಡಕತ್ತೀವಿ. ಇದರಲ್ಲಿ 40 ಮಕ್ಕಳಿಗೆ ಉಚಿತ ಶಿಕ್ಷಣ, ಉಚಿತ ಊಟ, ಅವರಿಗೆ ಬುಕ್ ಸಹಿತ ನಾವು ಮಟೀರಿಯಲ್ ಸಹಿತ ನಾವು ಎಲ್ಲ ಕೊಟ್ಟಿವಿ. ಅವರೊಂದು ಬಡ ಅಂದ್ರೆ ಅತಿ ಶ್ರೀಮಂತರ ನಮ್ಮಲ್ಲಿ ಯಾರೂ ಇಲ್ಲ, ಒಂದು ಲೆವೆಲ್ಗೆ ಅದಾರ. ಅಂದ್ರೆ ಅವ್ರು ಕಲಿತು ಒಂದು ಒಳ್ಳೆಯ ಒಂದು ಹೆಸರನ್ನ ನಮ್ಮ ಸಂಸ್ಥೆ ಕೊಡ್ತಾರೆ ಅನ್ನೋ ಭಾವನೆ ನನ್ನಲ್ಲೈತೆ. ಕನಿಷ್ಠ ಇದ್ದೇನೆ 10ರಿಂದ 15 ಮಕ್ಕಳ ನಮ್ಮಲ್ಲಿ ಮೆಡಿಕಲ್ ಆಗ್ತಕ್ಕಂಥ ಒಂದು ಸಂದರ್ಭ ಐತೆ. ಆ 10ರಿಂದ 15 ಮಕ್ಕಳ ನಮ್ಮಲ್ಲಿ ಮೆಡಿಕಲ್ ಆಗ್ತಕ್ಕಂಥ ಒಂದು ಸಂದರ್ಭ ಐತೆ. ಆ ಮಕ್ಕಳು ಅದೇ ರೀತಿಯಾಗಿ ಎಲ್ಲರೂ ಚೆನ್ನಾಗಿ ಓದಾಕತ್ತಾರ. ಆ ಒಂದು 40 ಮಕ್ಕಳಿಗೆ ಫ್ರೀ, ಎಲ್ಲ ಫ್ರೀ ಕೊಡಕತ್ತೀವಿ. ದಯವಿಟ್ಟು ಮಕ್ಕಳು ಅರ್ಥ ಮಾಡ್ಕೊಳ್ರಿ, ಇವ್ರು ನಮ್ಮ ಸಲಾಗಿ ಫ್ರೀ ಕೊಡಕತ್ತಾರ ಅಂತ ತಿಳ್ಕೊಬ್ಯಾಡ್ರಿ. ನಿಮ್ಮಲ್ಲಿ ಇರ್ತಕ್ಕಂಥ ಬಡ ಪ್ರತಿಭೆಯನ್ನು ಗುರುತಿಸ್ತೀವಿ ನಾವು. ಬರೇ ನಾವು ಶ್ರೀಮಂತರಿಗೆ ಅಥವಾ ಅದು ರೊಕ್ಕಕ್ಕಾಗಿ ಇದನ್ನು ಮಾಡ್ತಾ ಇಲ್ಲ, ದುಡ್ಡಿಗಾಗಿ ಮಾಡ್ತಾ ಇಲ್ಲ. ಆ ಬಡ ಮಕ್ಕಳಿಗೆ ಅನುಕೂಲಕ್ಕಾಗಿ 40ರಿಂದ 45 ಹುಡುಗರಿಗೆ ಎಲ್ಲ ಫ್ರೀ ಕೊಡ್ತೀವಿ. ಅದೇ ರೀತಿಯಾಗಿ PUCಯಲ್ಲಿ ಕೂಡ ಫ್ರೀ ಕೊಡಕತ್ತೀವಿ. ಇದನ್ನ ಎಲ್ಲರೂ ಹೇಳ್ಕೊಳ್ಳಲ್ಲ, ಆ ಸ್ವಭಾವ ನಮ್ಮಲ್ಲಿಲ್ಲ. ಆದ್ರೆ ಮಕ್ಕಳು ಅದನ್ನ ಬಳಕೆ ಮಾಡ್ಕೊಡ್ರಿ, ಬಹಳ ಇಂಪಾರ್ಟೆಂಟ್ ಇದು. ಈ ಒಂದು ಸೆಕೆಂಡ್ ಇಯರ್ ಬಹಳ ಇಂಪಾರ್ಟೆಂಟ್. ಇದು ಒಂದು ನಿಮ್ಮ ಜೀವನದ ಒಂದು ಬದಲಾವಣೆ ಘಟ್ಟ ಇದು. ಈಗ ನೀವು ಯಾವ ರೀತಿ ಓದಿ ಯಾವ ರೀತಿ ಒಂದು ಪಾಸ್ ಆಗ್ತಾರಲ್ಲ, ಅದ್ರ ಮೇಲೆ ನಿಮ್ಮ ಜೀವನ ಅವಲಂಬನೆ ಆಗ್ತದ. ಇಂದ ಒಳ್ಳೆಯ ಒಂದು ನೀವು CET ಮಾಡ್ಕೊಡ್ರಿ ಅಥವಾ ನೀಟ್ ಮಾಡ್ಕೊರಿ. ಮಾಡ್ಕೊಂಡ್ರೆ ನಿಮ್ಗೆಲ್ಲ ಅನುಕೂಲ ಆಗ್ತದೆ. ವೆಟರ್ನರಿ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ಸ್ ಆಗ್ಬೋದು, ಹೌದಾ? ಎಲ್ಲರ ಕಡೆ ಒಂದು ಎಲ್ಲ ಪ್ರತಿಭೆ ಅದ. ನೀವು ಸರಿಯಾಗಿ ಕುಂತು ಓದ್ರಿ. ಕೇವಲ ಇನ್ನು 8 ದಿವಸ ಮಾತ್ರ ಟೈಮ್ ಇದೆ ಓದಿಗಾಗಿ. 8 ದಿವಸದ ಮುಂದೆ ಒಂದು 22 ದಿವಸ CET ಸಿಗ್ತದ, ಒಂದು ತಿಂಗಳ ನೀಟಿ ಸಿಗ್ತದ. ಅದಕ್ಕೆ ಮಕ್ಕಳು ನೀವು CET ಆಗಲಿ ನೀಟ್ ಆಗಲಿ ಪರ್ಫೆಕ್ಟ್ ಆಗಿ ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಒಳ್ಳೆ ಲೆಕ್ಚರ್ಸ್ ಅದಾರ. ಸರಿಯಾದ ರೀತಿಯಿಂದ ನೀವು ಆ ಶಿಕ್ಷಕರನ್ನು ಬಳಕೆ ಮಾಡಿಕೊಳ್ಳ್ರಿ. ಅವರು ನೀವು ಯಾವುದೇ ಟೈಮ್ ಹೋದ್ರು ಸಹಿತ ಆ ಶಿಕ್ಷಕ ನಿಮ್ಗೆ ಯಾವುದೂ ತೊಂದರೆ ಮಾಡ್ಲಾರ್ದಂಗೆ ನಿಮ್ಗೆ ಪ್ರತಿಯೊಂದನ್ನು ವಿವರ ಮಾಡಿ ಹೇಳ್ತಾರೆ. ಅವರು ಯಾರು ಬೇಜಾರು ಮಾಡ್ತಾರೆ. ನೀವೇ ಅವ್ರ ಹತ್ರ ಹೋಗ್ಲಿಕ್ಕಂದ್ರೆ ಅವ್ರು ಯಾರು ಹೇಳ್ಬೇಕು ಹೇಳು, ಹೌದಾ? ಅದಕ್ಕೆ ನೀವೆಲ್ಲರೂ ಆ ಶಿಕ್ಷಕರ ಜೊತೆಗೆ ಸಹಕಾರ ಮತ್ತು ಸಹನೆಯಿಂದ ನೀವು ಯಾವುದೇ ಸಮಸ್ಯೆಗಳನ್ನ ಅವ್ರು ಕೇಳಿದ್ರೆ ಹೇಳ್ತಾರೆ. ಅದೇ ರೀತಿಯಾಗಿ ಪಾಲಕರು ಕೂಡ ಕೆಲವೊಂದಿಷ್ಟು ನಾವು ಪಾಲಕರಿಗೆ ಫೋನ್ ಮಾಡಿ ಹೇಳ್ತೀವಿ, ಸರ್ ಇವತ್ತು ನಿಮ್ಮ ಮಗ ಶಾಲೆ ಬಂದಿಲ್ರಿ ಸರ್, ಯಾಕ್ರಿ ಬಂದಿಲ್ಲ ಅಂದ್ರೆ, ಇಲ್ರಿ ನಮ್ಮ ಮಗ ಆರಾಮಿಲ್ಲ, ಒಲ್ಲೆ ಅಂತ ಬಿಡ್ರಿ ಅಂತಾರೆ. ಅಂದ್ರೆ ಪಾಲಕರು ನೀವು ನೆಗ್ಲಿಜೆನ್ಸಿ ಮಾಡಿದ್ರಂದ್ರ ಮಕ್ಕಳ ಭವಿಷ್ಯ ಹಾಳಾಗಿ ಹೋಗುತ್ತಿಲ್ಲ. ಪಾಲಕರು ಸಹಿತ ಅವ್ರಿಗೆ ಹೇಳ್ರಿ, ಕನ್ವಿನ್ಸ್ ಮಾಡ್ರಿ. ಸಂಸ್ಕಾರ ಅಂದ್ರೆ ಯಾಕೆ ಹೇಳಿದ್ನಿ ಹೇಳ್ರಿ? ಸಂಸ್ಕಾರ ಕೊಟ್ರೆ ಮಕ್ಳು ಯಾಕೆ ಡೆವಲಪ್ಮೆಂಟ್ ಆಗೋದಿಲ್ಲ? ನಮ್ಮಲ್ಲಿ ಸಂಸ್ಕಾರನೇ ಕೊಡಕ್ ನಾವು ಪ್ರಯತ್ನ ಮಾಡೋದಿಲ್ಲ. ಮಕ್ಕಳಿಗೆ ತಿಳಿ ಹೇಳ್ಬೇಕು ಯಾವಾಗ, ಯಾವುದೇ ಮಗು ಆಗಲಿ, ಎಲ್ಲಸರು ನಾನು ಸಹಿತ ತಪ್ಪು ಮಾಡ್ತೀನಿ, ಮಗುನು ತಪ್ಪು ಮಾಡ್ತದೆ, ನೀವು ತಪ್ಪು ಮಾಡ್ತೀರಿ. ಅದಕ್ಕೆ ಆ ಮಗುವಿನ ಬಗ್ಗೆ ನಾವು ಕಾಳಜಿ ವಹಿಸಿದ್ರೆ, ಅವನ ಭವಿಷ್ಯವನ್ನು ನಾವು ರೂಪ ಮಾಡಕ್ ನಾವು ಪ್ರಯತ್ನ ಮಾಡಿದ್ರೆ, ಅವನ 100ಕ್ಕೆ 100 ಯಾವುದೇ ಯಾವ ವೀಕ್ ಇರಲಿ ಪರವಾಗಿಲ್ಲ, ನಾವು ತಯಾರು ಮಾಡ್ತೀವಿ. ನೀವು ನಮ್ಮ ಜೊತೆ ಸಹಕಾರ ಕೊಡ್ರಿ, ಮಕ್ಕಳು ನಮ್ಮ ಜೊತೆ ಸಹಕಾರ ಕೊಟ್ರೆ ಆ ಮಗು ಎಂತ ವೀಕ್ ಇದ್ರು ಸಹಿತ ನಾವು ಡೆವಲಪ್ಮೆಂಟ್ ಮಾಡಿ ಒಂದು ಹಂತಕ್ಕೆ ಅವನ್ನ ಒಯ್ತೀವಿ. ಈಗ ಸುಮಾರು ನಮ್ಮಲ್ಲಿ ಯಾವುದೇ ವಿದ್ಯಾರ್ಥಿಯಲ್ಲಿ ಈ ನಮ್ಮ ಕಾಲೇಜಿನಲ್ಲಿ ಕಲ್ತು ಅಥವಾ ಹಾಸ್ಟೆಲ್ನಲ್ಲಿ ಕಲ್ತು ಹೋದಂಥ ಹುಡುಗ ಎಲ್ಲಿ ಫೇಲ್ಯೂರ್ ಆಗಿಲ್ಲವ. ಯಾವುದೋ ಸಣ್ಣ ನೌಕರಿಯಲ್ಲಿ ಮಾಡ್ತಾನೆ ಅಥವಾ ಕಾಲೇಜ್ ಹೋಗಿ ಈ ವೀಕ್ ಅದನ್ನಂದ್ರೂ ಸಹಿತ ಅವ ಎಲ್ಲಾ ವಿಷಯಗಳನ್ನು ಪಾಸ್ ಆಗುತ್ತಾನ. ಅಂತ ಒಂದು ಈ ಒಂದು ನಮ್ಮ ಕಾಲೇಜಿನಲ್ಲಿ ಆ ಶಿಕ್ಷಣದ ಒಂದು ಫೌಂಡೇಶನ್ ಆಗ್ತದ.
ವಿಶೇಷ ಉಪನ್ಯಾಸವನ್ನು ನೀಡಿದ ಕಲ್ಯಾಣ ಕರ್ನಾಟಕ ಭಾಗದ ವಾಗ್ಮಿ ಬರಹಗಾರ ಅಮರಯ್ಯ ಜೋಲಿಬಂಚಿ, ವಿದ್ಯಾರ್ಥಿಗಳಿಗೆ ಪ್ರೇರಣೆ ಸಿನಿಮಾ ನಟರ ಜೀವನವಾಗಬಾರದು. ನಮಗೆ ಪ್ರೇರಣೆ ಈ ದೇಶದ ಗಡಿಯನ್ನ ಕಾಯುವ ಸೈನಿಕರಾಗಬೇಕು ಮತ್ತು ನಮಗೆ ಮಾದರಿಯಾಗಿ ನಮ್ಮ ತಂದೆ ತಾಯಿ, ಅಕ್ಷರ ಕಲಿಸುವ ಗುರುಗಳು ಆಗಬೇಕು. ಶಿಕ್ಷಣ ಕಲಿಯುವ ವೇಳೆ ಶಿಕ್ಷಣದತ್ತ ಲಕ್ಷ್ಯವನ್ನು ವಹಿಸಬೇಕು. ನಮಗಾಗಿ ನಮ್ಮ ತಂದೆ ತಾಯಿಗಳು ಹಗಲಿರುಳು ಶ್ರಮಿಸಿ ನಮಗೆ ದುಡಿಯುತ್ತಿದ್ದಾರೆ ಎಂಬ ಪ್ರಜ್ಞೆ ಇರಬೇಕು. ದುಷ್ಟ ಜನರ ಸಹವಾಸ ಮಾಡದೆ ಪ್ರಾಮಾಣಿಕರ ಸ್ನೇಹಿತರ ಸ್ನೇಹವನ್ನ ಮಾಡಬೇಕು. ಈ ವಯಸ್ಸು ಮಂಗನಂತೆ. ಮನಸ್ಸನ್ನ ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಂಡಾಗ ಯಶಸ್ಸು ಮತ್ತು ಸಾಧನೆ ಮಾಡಲು ಸಾಧ್ಯವಿದೆ ಎಂದರು.
ಬಿ.ಜಿ. ಮಠ ಸರ್ ಅವರ ಪವಿತ್ರವಾದ ಚರಣಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಇದು 10ನೇ ತರಗತಿ ವಿದ್ಯಾರ್ಥಿಗಳ, 12ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಅಲ್ಲ, ಇದು ಮಕ್ಕಳನ್ನ ಹೇಳಿಕೊಡುವ ಸಮಾರಂಭ ಅಂತ ತಿಳ್ಕೊಂಡು ಈ ವೇದಿಕೆ ತೋರಿಸಿಕೊಡ್ತದೆ ಅನ್ನುವಂಥ ಮಾತುಗಳನ್ನ ಹೇಳಿಕೆ ಬಹಳ ಸಂತೋಷ ಪಡ್ತಾನೆ. ಹಿಂಗೆ ನಾನು ಪಾಠ ಮಾಡ್ತಾ ಇದ್ದೆ, ಕ್ಲಾಸ್ ತಗೊಂಡಿದ್ದೆ. ಒಬ್ಬ ಹುಡುಗಿ ಎದ್ದು ನಿಂತ್ಲು, ನನ್ನ ನೆಚ್ಚಿನ ನಾಯಕ ಸರ್ ದರ್ಶನ್ ಅಂತಂದು. ಇನ್ನೊಬ್ಬ ಹುಡುಗನ ಕಡೆ ಹೋದೆ, ಸರ್ ನನ್ನ ನೆಚ್ಚಿನ ನಾಯಕ ಸುದೀಪ್ ಅಂತಂದ. ಸರ್ ಅವ್ರು ಹೇಳೋದು ಬಹಳ ತಪ್ಪದಂದ. ನನಗೆ ಬಹಳ ಖುಷಿ ಆಯ್ತೇನಪ್ಪ, ಇವನೇನೋ ರಾಷ್ಟ್ರ ನಾಯಕರನ್ನ, ದೇಶಕ್ಕೆ ತ್ಯಾಗ ಮಾಡಿದಂತ ವ್ಯಕ್ತಿಗಳು ಹೇಳಕತ್ತೇನೆ ಅಂತ ತಿಳ್ಕೊಂಡು ಮೈಕ್ ಅವ್ನ ಕೈ ಕಡಿಸಿದೆ. ನಿನ್ನ ನೆಚ್ಚಿನ ಹೀರೋ ಯಾರು ಅಂತ ಕೇಳಿದೆ. ಸರ್ ಹಾಗೆಲ್ಲ ಚಲನಚಿತ್ರ ನಟ ನಟಿಯರನ್ನ ಒಂಟಿ ಶಬ್ದಗಳಲ್ಲಿ ಕರಿಬಾರ್ದು ಸರ್, ಕೇವಲ ದರ್ಶನ್ ಗಿರ್ಶನ್ ಅಂತ ಕರಿಬಾರ್ದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಕರಿಬೇಕಂತ ಹೇಳಿದವ. ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಯಾರು ಮಾಡೆಲ್ ಆಗ್ಬೇಕು ಅಂತಂದ್ರೆ, ಸಂಭಾವನೆಗಾಗಿ ಪಡೆಯುವಂತ ನಾಯಕರು ಮಾಡೆಲ್ಗಳಾಗಬಾರ್ದು. ಪಗಾರ್ಗಾಗಿ ನಟನೆ ಮಾಡುವಂತ ನಾಯಕರು ನಮಗೆ ಮಾಡೆಲ್ ಆಗ್ಬಾರ್ದು. ನಮ್ಮ ಹೀರೋ ಯಾರು ಅಂತ ತಿಳ್ಕೊಂಡಾಗ, ನಮ್ಮ ನಾಯಕ ಯಾರು ಅಂತ ತಿಳ್ಕೊಂಡು ಕೇಳಿದಾಗ, ಈ ಜಗತ್ತಿಗೆ ಪ್ರಾಣಾರ್ಪಣೆ ಮಾಡುವಂತಹ ಸೈನಿಕರು ನಮಗೆ ಮಾಡೆಲ್ಗಳಾಗಬೇಕು. ಈ ಜಗತ್ತನ್ನ ಸುಧಾರಣೆ ಮಾಡಿದಂತ ಅನೇಕ ದಾರ್ಶನಿಕರು ನಮಗೆಲ್ಲ ಮಾಡೆಲ್ಗಳಾಗಬೇಕು. ಗುರುನ ಯಾರು? ನೀನು ಯಾರಾಗಿ ಆಗಬೇಕನ್ನುವಂತ ಕನಸನ್ನ ಕೊಟ್ಟಿದ್ಯಾ?
ಯಾರು? ಆ ಸೈನಿಕ. ವೆರಿ ಗುಡ್, ಒಂದ್ಸಲ ಚಪ್ಪಾಳೆ ತಟ್ರಿ. ನೋಡಿ, ಇವತ್ತು ಪುಟಾಣಿ ಮಕ್ಕಳು ಬಹುತೇಕ LKG, UKG, ಇನ್ನೂ ಪಾವ್ ಕೆಜಿ ಅಲ್ಲ, 1ನೇ ತರಗತಿ 2ನೇ ತರಗತಿ ಕಾಣುತ್ತೆ. ಅವರ ಮನಸ್ಸಿನಲ್ಲಿ ಸೈನಿಕ ಮಖನ್ಲಾಲ್ ಚತುರ್ವೇದಿ ಎನ್ನುವಂತ ಒಬ್ಬ ಚಿಂತಕ ಒಂದು ಮಾತನ್ನು ಬರೀತಾನೆ. ಒಂದು ಹೂವು, ಗಿಡದಲ್ಲಿ ಅರಳಿರುವಂತ ಹೂವು ಏನ್ ಹೇಳ್ತದೆ ಅಂತಂದ್ರೆ, ಮುಜೆ ತೋಡಲೇನ ವನಮಾಲಿಕ್, ಏ ಹೂಗಾರೆ ನನ್ನ ಹೂವನ್ನು ಕಿತ್ಕೋ, ಈ ಹೂವನ್ನು ಕಿತ್ಕೊಂಡು ಏನ್ ಮಾಡು ಅಂತಂದ್ರೆ, ಹಿಮಾಲಯದ ಪರ್ವತದಲ್ಲಿರುವಂತ ದೇವರಿಗೆ ಒಯ್ದು ನಾನು ಅರ್ಪಣೆ ಮಾಡಿದ್ರೆ ನಾನು ಪವಿತ್ರ ಆಗುದಿಲ್ಲ. ಆ ಹೂವು ಏನ್ ಹೇಳ್ತದೆ ಅಂತಂದ್ರೆ, ಹಿಮಾಲಯದಲ್ಲಿರುವಂತ ದೇವರಿಗೆ ಒಯ್ದು ಅರ್ಪಣೆ ಮಾಡಿದ್ರೆ ನಾನು ಪವಿತ್ರ ಆಗುದಿಲ್ಲ, ಪಾತಾಳದಲ್ಲಿರುವಂತ ಉದಗಿರುವ ದೇವರಿಗೆ ಒಯ್ದು ಅರ್ಪಣೆ ಕೊಟ್ಟರು ನಾನು ಪವಿತ್ರ ಆಗುದಿಲ್ಲ. ಈ ಹೂವನ್ನು ತೆಗೆದುಕೊಂಡು ಯಾವ್ದಾದ್ರು ದೊಡ್ಡ ಮಠಾಧೀಶರ ಕೈಯೊಳಗೋ ಅಥವಾ ದೊಡ್ಡ ರಾಜಕಾರಣಿಗಳ ಕೊರಳಗೋ ಕೊಟ್ಟರೆ ನಾನು ಪವಿತ್ರ ಆಗುದಿಲ್ಲ. ನಾನು ಯಾವಾಗ ಪವಿತ್ರ ಆಗ್ತೀನಿ ಅಂತ ತಿಳ್ಕೊಂಡು ಹೂವು ಹೇಳ್ತದೆ ಅಂತಂದ್ರೆ, ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂತ, ಈ ದೇಶಕ್ಕಾಗಿ ರಕ್ತ ಚೆಲ್ಲಿದಂತ ವೀರ ಯೋಧನ ಪಾದವಿಟ್ಟ ನೆಲದ ಧೂಳು ನನಗೆ ಬಡಿದ್ರೆ ನಾನು ಪವಿತ್ರ ಆಗ್ತೀನಿ ಅಂತ ತಿಳ್ಕೊಂಡು ಹೂವು ಹೇಳ್ತದಂತೆ. ನಮ್ಮ ಸೈನಿಕ, ನಮ್ಮ ಶಿಕ್ಷಕ, ನಮ್ಮ ತಂದೆ ತಾಯಿ ನಮಗೆಲ್ಲ ಆದರ್ಶ ಆಗ್ಬೇಕು. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಗುರುಗಳು ಶಿಕ್ಷಣ ದಾಸೋಹವನ್ನು ನಡೆಸುವಂತ ಬಿ.ಜಿ. ಮಠ ಗುರುಗಳವರ ಸಮ್ಮುಖದಲ್ಲಿ ನಾವಿದ್ದೇವೆ. ನಿಮ್ಮ ತಂದೆ ತಾಯಿಗಳು ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ತಂದೆ ತಾಯಿಗಳ ಗಮನ ಇರಬೇಕು. ನಿಮ್ಮ ತಂದೆ ತಾಯಿಗಳು ಒಟ್ಟಿಗೆ ಸರಿಯಾದಂತ ಊಟ ಕಂಡಿಲ್ಲ. ನನ್ನ ಮಗ, ನನ್ನ ಮಗಳು ನಾಗರಬೆಟ್ಟ ಮಠ ಸರ್ ಗುರುಗಳ ಶಾಲೆಯಲ್ಲಿ ಓದ್ತಾ ಇದ್ದಾಳೆ. ಸರಿಯಾಗಿ ಕಾಲಿಗೆ ಚಪ್ಪಲಿ ಕಂಡಿಲ್ಲ, ಸರಿಯಾಗಿ ನಾಲ್ಕು ದೊಡ್ಡ ಪಟ್ಟಣ ನೋಡಿಲ್ಲ, ಬಸ್ ಕಂಡಿಲ್ಲ. ಇವತ್ತು ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕನಸು ಕಾಣ್ತಾ ಇದ್ದಾರೆ. ಎಂತ ಕನಸು? ಆಗಿನ ತಾಯಿ ಆಡ್ತಿದ್ಲು, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನೊಳು ಚೂಡಾಮಣಿ ನೀನಾಗು ನನ್ನ ಕಂದ, ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ನಮ್ಮ ತಾಯಿ ಆಡ್ತಿದ್ಲು. ತಾಯಿ ನಿಮ್ ಬಗ್ಗೆ ಆಡ್ತಾ ಇದ್ದಾಳೆ ಮನೆಯಲ್ಲಿ. ನಿಮ್ಮ ಅಣ್ಣ, ನಿಮ್ಮ ತಂಗಿ, ನಿಮ್ಮ ಮಾಮ, ನಿಮ್ಮ ಕಾಕ ಕನಸು ಕಾಣ್ತಾ ಇದ್ದಾರೆ. ಎಂತ ಕನಸು? ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ತಮ್ಮ ಡಾಕ್ಟರ್ ಆಗಬೇಕು ಅಂತ ತಿಳ್ಕೊಂಡು ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಬಂಧುಗಳು. ಕಣ್ಣೀರು, ಬಟ್ಟೆ ಹರಿದಿದೆ, ಕಾಲಿಗೆ ಚಲೋ ಚಪ್ಪಲಿ ಇಲ್ಲ, ಕನಸು ಕಾಣ್ತಾ ಇದ್ದಾರೆ. ಮಾಡ್ತದೆ ಕೆಟ್ಟದ್ದು ಯಾವುದೋ ನಿಮ್ಮನ್ನು ಸೆಳೀತದೆ.
ಕೆಟ್ಟದ್ದು ನಿಮ್ಮನ್ನ ಕೈ ಬೀಸಿ ಕರೀತದೆ, ಅದ್ರ ಕಡೆ ಗಮನ ಹರಿಸಬಾರದು.
ಪ್ರತಿಭಾ ಪುರಸ್ಕಾರ 2023-24ನೇ ಸಾಲಿನ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಾದ ಸಂತೋಷ್ ಹಂಗರ್ಗಿ, ಅಶ್ವಿನಿ ರುದ್ರಗಂಟಿ, ವೀರೇಶ್ ಚಟ್ಟಿ, ಸಂಗೀತಾ ಪತ್ತಾರ್, ಭಾಗ್ಯಶ್ರೀ ಬಂಟ್ನೂರ್, ಸಂಗೀತಾ ಬಪ್ಪರ್ಗೆ, ಪಿಯುಸಿ ವಿಭಾಗದಲ್ಲಿ ಸಿದ್ಧಾರ್ಥ ಹಂಪನಗೌಡರ್, ಸೌಭಾಗ್ಯ ಭಂಡಾರಿಮಠ್, ಸುಮಿತ್ ಭಾಗೇತ್, ದರೇಪ ಬಿರಾದರ್ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡಲಾಯಿತು. 10ನೇ ತರಗತಿಯ ವಿದ್ಯಾರ್ಥಿಗಳು ಈ ವೇಳೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಮೂಡಿದಂತ ಕತ್ತಲನ್ನ ಮತ್ತು ಬೆಳಕಾಗಿಸಿದವನಾರು ಮತ್ತು ಅದರ ಜೊತೆ ನನ್ನ ಜೀವನದಲ್ಲಿ ನನ್ನ ಕಲ್ಲಂತ ಮನಸ್ಸಿದ್ದನ್ನ ಮೂರ್ತಿಯಾಗಿಸಿದವರು ಯಾರು, ಅರಿಯದೆ ದಿಕ್ಕನ್ನ ತೋರಿಸಿದವರು ಯಾರು ಅಂತ ನಾ ಕೇಳ್ಕೊಂಡ್ ಕೂಟಿದ್ದೆ. ನಾ ಇನ್ನ ಇಬ್ಬರು ಇನ್ನ ಯಾರಿಗೋ ಕೇಳ್ದೆ, ಅವ್ರಂದ್ರು ತಂದೆ ತಾಯಿ ಬಂಧು ಬಳಗ ಅಂತ ಹೇಳಿದ್ರು. ನಾ ಆಮೇಲೆ ಇನ್ನೊಂದ್ ಸ್ವಲ್ಪ ಯೋಚನೆ ಮಾಡ್ದೆ, ತಂದೆ ತಾಯಿ ಬಂಧು ಬಳಗ ಅಷ್ಟೇ ಆಗಿರ್ತಾರ ಅಂತ. ಆಮೇಲೆ ನಾ ಒಂದ್ಸಲ ಏನ್ ಮಾಡ್ದೆ, ಒಂದ್ಸಲ ನನ್ ಮನ್ಸನ್ನ ನಾನೇ ಕೇಳ್ಕೊಂಡೆ. ಅವಾಗ ನನ್ ಮನ್ಸು ಹೇಳ್ತು, ಏ ಹುಚ್ಚಿ, ಅದು ತಂದೆ ತಾಯಿ ಬಂಧು ಬಳಗ ಅಲ್ಲ, ಇನ್ಯಾರು ಅಂತ ನನ್ನ ಮನವ ಕೇಳಿದಾಗ ನನ್ ಮನ ಹೇಳ್ತು, ಅವಾಗ ಇನ್ಯಾರು ಅಲ್ಲ, ಅದು ಶಿಕ್ಷಕ ಅಂತ. ಅಂತಹ ಶಿಕ್ಷಕರಿಗೆ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಅರ್ಪಿಸ್ತೀನಿ.
ನಾವೆಲ್ಲರೂ ಈ ಶಾಲೆಗೆ ಮೊದಲ ದಿನ ಬಂದಾಗ ಅಯ್ಯೋ ಯಾಕೆ ಬಂದೆವು ಈ ಶಾಲೆಗೆ ಅಂತ ಎಲ್ಲರಿಗೂ ಅನ್ಸತ್ತೆ, ಹೌದಲ್ವಾ? ಮನೆಗೆ ಯಾವಾಗ ಹೋಗ್ಬೇಕಂತ ಅನ್ಸತ್ತೆ. ನಾಗರಭಟ್ ಶಾಲೆ ಅಂದರೆ ಭಯ ಅಲ್ಲ, ನಾಗರಭಟ್ ಶಾಲೆ ಅಂದರೆ ಧೈರ್ಯ, ಶಕ್ತಿ, ನಮ್ಮ ಜೀವನವನ್ನೇ ರೂಪಿಸುತ್ತದೆ. ನಾಗರಭಟ್ ಶಾಲೆ ಅಂದರೆ ಕೇವಲ ಭಯ ಅಲ್ಲ, ಧೈರ್ಯ ಅಂತ. ಯಾವಾಗಲೂ ಜಗತ್ತಿನ ಪ್ರತಿ ಒಬ್ಬರ ವ್ಯಕ್ತಿಗಳ ಬಾಯಲ್ಲಿಯೂ SDK ಎಂಬ ಶಾಲೆಯ ಹೆಸರು
ಮಾಡಿ ಇಲ್ಲಿವರೆಗೂ ಕರ್ಕೊಂಡ್ ಬಂದು, and always he is good person. And once you make a decision, your decision for universe, it will become a good, and they want to believe that your decision is good and your confidence level is high. And
ದೇವರಂತ ಹೇಳ್ಬೋದು. ಯಾಕಂದ್ರೆ ಅವರು ನಮ್ಗೆ ವಿದ್ಯೆಯನ್ನು ಕೊಟ್ಟಿದ್ದಾರೆ ಮತ್ತು ವಸತಿಯನ್ನು ಕೊಟ್ಟಿದ್ದಾರೆ, ನಮಗೆ ಬೇಕಾದಂತ ಎಲ್ಲ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ತಂದೆ ಸ್ಥಾನವನ್ನು ಕೊಡಲು ಇಷ್ಟಪಡ್ತೇನೆ. ಯಾಕಂದ್ರೆ ಒಬ್ಬ ತಂದೆಯಾಗಿ ಸಮಾಜದಲ್ಲಿ ನಾವು ಹೇಗೆ ನಡಿಬೇಕು ಅನ್ನೋದು ಸಹ ಅವ್ರು ಹೇಳ್ಕೊಟ್ಟಿದ್ದಾರೆ. ವಿದ್ಯೆ ಅನ್ನೋದು ಅಷ್ಟೇ ಅಲ್ಲ, ನಾವು ಯಾರ ಜೊತೆ ఏ ತರ ಇರ್ಬೇಕು ಮತ್ತೆ ನಾವು ಯಾರ ಜೊತೆ ಯಾವ ತರ ಮಾತಾಡ್ಬೇಕು. ನಾವು ಡೈಲಿ ಡೈನಿಂಗ್ ಹಾಲ್ದಲ್ಲಿ ಊಟ ಮಾಡ್ತಿರ್ಬೇಕಾದ್ರೆ ಡೈಲಿ ಸರ್ ನಮ್ಗೆ ಬರ್ತಾರೆ, ಬಂದು ಊಟ ಮಾಡ್ರಿ, ಚೆನ್ನಾಗಿ ಹೋದ್ರಿ ಅಂತ ಡೈಲಿ ಹೇಳ್ತಾರೆ. ಅದಕ್ಕೆ ನಾನು ಅವ್ರಿಗೆ ತಂದೆ ಸ್ಥಾನವನ್ನು ಹೇಳಕ್ ಇಷ್ಟಪಡ್ತೇನೆ. ಇನ್ನು ನಾ ಭಾಗವಂತ್ ಸರ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಭಾಗವಂತ್ ಸರ್ ಅಂತ ಬಂದ್ರೆ ನಾವು ಯಾವುದೇ ಪ್ರಾಬ್ಲಮ್ ಇರ್ಲಿ ಅವ್ರ ಮುಂದೆ ಶೇರ್ ಮಾಡ್ಕೋತೀವಿ. ಸರ್ ಅದನ್ನ ಹಾಗೆ ಸೊಲ್ಯೂಷನ್ ಕೊಡ್ತಾರೆ ನಮ್ಗೆ.
ವೇದಿಕೆಯಲ್ಲಿ ಪ್ರಾಚಾರ್ಯ ಇರ್ಫಾನ್ ಬಾಗ್ವಾನ್, ಶಿವಯ್ಯ ಮಠ್, ಹಿರುನಾಯಕ್, ಮಲ್ಲಿಕಾರ್ಜುನ ಗುತ್ತೇದಾರ್, ಎಲ್ಎಚ್ ನದಾಫ್, ಪ್ರಶಾಂತ್ ಕಾಳೆ, ಗುರುಸ್ವಾಮಿ ಹಿರೇಮಠ್ ಇನ್ನಿತರರು ಇದ್ದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು. ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಮಹಾಲಿಂಗಯ್ಯ ಶಿವಗಣಾಚಾರಿ ಪ್ರಾರ್ಥಿಸಿದರು. ಹನುಮಂತ್ ಮಾದರ್ ಸ್ವಾಗತಿಸಿದರು. ಮಲ್ಲಿಕಾರ್ಜುನ್ ಕಂಬಳಿ ನಿರೂಪಿಸಿದರೆ ರವಿ ಪೂಜಾರಿ ವಂದಿಸಿದರು.
ದೇವರಾಣೆ ದಾರಿಯುಂಟು, ಮಾತು ನೆನಪಿರಲಿ, ನನ್ನ ಮಾತು ನೆನಪಿರಲಿ. ಓ ನೊಂದ ಜೀವವೇ, ನೀನೊಮ್ಮೆ ಯೋಚಿಸು, ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ, ಗೆದ್ದು ತೋರಿಸು. ಸಾವಿರ ಕನಸುಗಳು ನನಸಾಗದಿರಬಹುದು, ನನಸಾಗೋ ಕನಸೊಂದು ಹೇಳದೆ ಬರಬಹುದು. ನೀನಿಂದು ಹೋರಾಟದಲ್ಲಿ ಏಕಾಂಗಿ ಇರಬಹುದು.
ಕಲಿಯುವಾಗ ಕಲಿತರ ಹೊಕ್ಕಾವ ತಲೆಯಾಗ ನಾಲ್ಕು ಅಕ್ಷರ. ಚಲುವಂಕ ಬಂದ್ರ ಆಗುತ್ತಿ ಮುಂದ ಸರ್ಕಾರಿ ನೌಕರ. ಉಡಾಳ ಸಂಘ ಮಾಡಿ ಆಗಬೇಡ ಮನಿಗಿ ನೀ ಬಾರ. ಉಡಾಳ ಸಂಘ ಮಾಡಿ ಆಗಬೇಡ ಮನಿಗಿ ನೀ ಬಾರ. ಸಮಯ ಹೋಗುದರಾಗ ತಿಳ್ಕೋ ಈ ನಿನ್ನ ಹಣೆ ಬಾರ.
ಈಗಿನ ಹಣೆಬಾರ. PUC pass ಆಗದಿದ್ದರೆ ಎಲ್ಲರೂ ಬೈತಾರ, ತಂದೆ ತಾಯಿಗೆ ಆಗತದ ಬಹಳ ಬೇಜಾರ. ವಿದ್ಯಾರ್ಥಿ ಜೀವನ ಅನ್ನೋದು ತಮ್ಮ ಬಹಳ ಬಂಗಾರ. ಕಷ್ಟಪಟ್ಟ ಸಿಗುತ್ತದ ಜೀವನದಾಗ ಬಹುಮಾನ ಪುರಸ್ಕಾರ. ಎಲ್ಲರ ಜೊತೆ ನೀ ಪ್ರೀತಿಯಿಂದ ನಡೆದರೆ ಸಿಗುವುದು ಸಹಕಾರ. ಎಲ್ಲರ ಜೊತೆ ನೀ ಪ್ರೀತಿಯಿಂದ ನಡೆದರೆ ಸಿಗುವುದು ಸಹಕಾರ. ಈ ನೀತಿ ಪಾಠ ಹೇಳೋನು ಒಬ್ಬನೇ ಶಾಲಿ ಮಾಸ್ತರ, ಶಾಲೆಗ ಮಾಸ್ತರ. PUC pass ಆಗದಿದ್ದರೆ ಎಲ್ಲರೂ ಬೈತಾರ, ತಂದೆ ತಾಯಿಗೆ ಆಗತದ ಬಹಳ ಬೇಜಾರ. ಕನಸೊಂದು ಕಟ್ಟಿಕೊಂಡು ನಿಮ್ಮ ಮೇಲೆ ನೂರ, ಕನಸೊಂದು ಕಟ್ಟಿಕೊಂಡಾರ ನಿಮ್ಮ ಮೇಲೆ ನೂರ. ಮಂದಿ ಮುಂದ ಹೇಳ್ತಾರ ನನ್ನ ಮಗ ಡಾಕ್ಟರ ಆಗತನ ಇಂಜಿನಿಯರ, ನನ್ನ ಮಗ ಡಾಕ್ಟರ ಆಗತನ ಇಂಜಿನಿಯರ.